ತಾಲೂಕು ಪಂಚಾಯಿತಿ ಕಾರ್ಯಾಲಯದಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನ ಜನಪ್ರಿಯ ಶಾಸಕರಾಗಿರ್ತಕ್ಕಂತಹ ಶ್ರೀಯುತ ಸಮೃದ್ಧಿ ಮಂಜುನಾಥ್ ಸಾಹೇಬರು ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವರಿಗೆ ನಿಮ್ಮ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕ ಸ್ವಾಗತ. ಹಾಗೇನೆ ನಮ್ಮ ತಾಲೂಕಿನ DCC bank ನಿರ್ದೇಶಕರಾಗಿರ್ತಕ್ಕಂಥ ತಿರುಪತಿ ರೆಡ್ಡಣ್ಣ ಸಾಹೇಬರು ಸಹ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ. ಹಾಗೇನೆ ನಮ್ಮ ವಲ್ಲಳ್ಳಿ ಜಗದೀಶಣ್ಣ ಸಹ ಈ ಒಂದು ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ನಮ್ಮ ತಾಲೂಕಿನ ವಿಜಯಣ್ಣರವರು ಸಹ ಈ ಒಂದು ಸಭೆಯಲ್ಲಿದ್ದಾರೆ. ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಹಾಗೇನೆ ನಮ್ಮ ಆರಕ್ಷಕ ಮಲ್ಲಯ್ಯನವರು ಇದ್ದಾರೆ, ಅವ್ರಿಗೂ ಸಹ ಸ್ವಾಗತವನ್ನು ಬಯಸ್ತೇನೆ. ಆ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಅರ್ಹ ಫಲಾನುಭವಿಗಳಿಗೂ ಮೊದಲಿಗೆ ಸ್ವಾಗತವನ್ನು ಬಯಸ್ತೇನೆ. ಹಾಗೂ ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸಾರ್ವಜನಿಕರಿಗೂ ಸ್ವಾಗತವನ್ನು ಬಯಸ್ತಾ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರು ಸಹ ಸ್ವಾಗತವನ್ನು ಬಯಸುತ್ತಾ, ಈ ಕಾರ್ಯಕ್ರಮವನ್ನು ನಡೆಸಿಕೊಡಲು ಮಾನ್ಯರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಈ ಕಟ್ಟಡ ಕಾರ್ಮಿಕರಿಗೆ ಮಂಡಳಿಯಿಂದ ಯಾವ್ಯಾವ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ, ಕಾಲ ಕಾಲಕ್ಕೆ ಎಲ್ಲವನ್ನು ನೀಡ್ತಾ ಇದ್ದೀವಿ. ಈಗ ಪ್ರಸ್ತುತ ನಮಗೆ ಮಂಡಳಿಯಿಂದ ನಮಗೆ 2000 ಕಿಟ್ಗಳು ಬಂದಿದೆ. ಸದರಿ ಕಿಟ್ಗಳನ್ನ ಇವತ್ತು ಗಾರೆ ಮೇಸ್ತ್ರಿಗಳು ಯಾರ್ಯಾರಿದ್ದಾರೆ ಅವ್ರಿಗೆಲ್ಲ ಪಟ್ಟಿಗಳು ಯಾವ್ದನ್ನ ರಿಸೀವ್ ಮಾಡಿದೀವೋ ಅದ ಎಲ್ಲರಿಗೂ ಇವತ್ತು 1000 ಜನ ಹತ್ರಕ್ಕೆ ನಾವು ಪಟ್ಟಿ ಮಾಡ್ಕೊಂಡು ಎಲ್ಲರಿಗೂ ವಿತರಣೆ ಮಾಡೋ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈಗ ಸಾಹೇಬರು ಸಾಂಕೇತಿಕವಾಗಿ ಇದನ್ನ ಮಾಡ್ಕೊಡ್ತಾ ಇದ್ದಾರೆ. ತದನಂತರ RMC ಯಾರ್ಡಲ್ಲಿ ಎಲ್ಲ ಕಾರ್ಮಿಕರಿಗೂ ಇವತ್ತು ಎಷ್ಟು ಜನ ಸಾಧ್ಯವಾಗುತ್ತೋ ಅಷ್ಟು ಜನ ಕೊಡ್ತಿದ್ದೀವಿ. ಯಾವುದೇ ಗೊಂದಲ ಇಲ್ಲದೆ ನಿಧಾನಕ್ಕೆ ತಗೊಂಡು ಹೋಗ್ಬೇಕು ಅಂತ ಎಲ್ಲರ ಹತ್ರ ಕೇಳ್ಕೊತಾ ಇದ್ದೀನಿ. ಒಟ್ಟಲ್ಲಿ ಇವತ್ತು ಗಾರೆ ಮೇಸ್ತ್ರಿ
ಹೆಸರು ಹೇಳ್ಬಿಡಿ, ಅವ್ರ ಹೆಸರು. ಒಂದು 10 ಜನ ಸಮಯ ಕೊಟ್ಬಿಡೋಣ.
ಅದೇ ಸರ್, ನಾನು ಫಾರ್ಮಾಲಿಟಿಗೆ ಒಂದು 50 ಜನಕ್ಕೆ ಇಟ್ಕೊಂಡಿದ್ದೀನಿ.
50 ಜನಕ್ಕೆ.
ಇಲ್ಲಿ ಒಂದು ಆಯ್ತು ಸರ್, 10 ಜನ ಕೊಡಿ ಸರ್.
10 ಜನ.
ಉಳಿದಂತೆ ಎಲ್ಲರೂ RMC ಯಾರ್ಡಕ್ಕೆ ಹೋಗಿರಿ. ಇವಾಗ ಸಾಂಕೇತಿಕವಾಗಿ ಸಾಹೇಬರು ಕೊಡ್ತಾರೆ ಒಂದು 10 ಜನಕ್ಕೆ. ಅವ್ರ 10 ಜನ ನಾವು ಹೆಸರು ಕರಿತೀವಿ, ಅವ್ರು ಬನ್ನಿ. ಮುಂದಿನ ಸಾಲ ಫಸ್ಟ್ ಸಾಲಲ್ಲಿ ಯಾರ್ಯಾರಿದ್ದಾರೆ ಅವ್ರ ಹೆಸರೆಲ್ಲ ಕರಿತೀವಿ. ಅವ್ರ 10 ಜನ ಬಂದು ತಗೊಳ್ಳಿ. ಉಳಿದಂತೆ ಎಲ್ಲರೂ RMC ಯಾರ್ಡಕ್ಕೆ ಬನ್ನಿ. ಇವತ್ತು ಶಾಂತವಾಗಿ ನಿಂತು ದಯವಿಟ್ಟು ಕಿಟ್ಗಳನ್ನ ತಗೊಳ್ಳಿ. ನಾವು ಇಲ್ಲಿ ಹೋಗ್ಬೇಕು, ಅಲ್ಲಿ ಹೋಗ್ಬೇಕು ಅಂತ ದಯವಿಟ್ಟು ಯಾರು ಹಾಸ್ಪಿಟ್ಲ್ ಹೋಗ್ಬೇಕು, ಬೇರೆ ಕೆಲಸ ಇದೆ, ಮಾರ್ಕೆಟ್ ಹೋಗ್ಬೇಕು, ಇದೆಲ್ಲ ಯಾರು ಹೇಳ್ಬೇಡಿ. ಯಾಕಂದ್ರೆ ಕಿಟ್ ತಗೊಳಕ್ ಬಂದಿದ್ದೀರಿ, ದಯವಿಟ್ಟು ಶಾಂತವಾಗಿರ್ಬೇಕು. ಯಾಕಂದ್ರೆ 1000 ಜನಕ್ಕೆ ನಾವು ಕೊಡ್ಬೇಕಾದ್ರೆ ಅದು ವ್ಯವಸ್ಥಿತವಾಗಿ ನೀವು ನಮ್ಗೆ ಸಹಕರಿಸ್ಬೇಕು. ಅದನ್ನ ನಾನು ತುಂಬಾ ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಇಲಾಖೆಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಟೂಲ್ ಕಿಟ್ ಕಾರ್ಯಕ್ರಮ ಏನಿದೆ, ಆ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಎಲ್ಲ ಅರ್ಹ ಫಲಾನುಭವಿಗಳಿಗೆ ನಾನು ಮೊದಲಿಗೆ ಸ್ವಾಗತ ಬಯಸುತ್ತಾ ಒಂದು ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಈ ಒಂದು ಕಟ್ಟಡ ಕಾರ್ಮಿಕ ಇಲಾಖೆಯಲ್ಲಿ ಏನು ಕೆಲಸ ಮಾಡ್ತಿದ್ದೀರಿ, ತಾವು ಅನೇಕ ಕಷ್ಟಗಳನ್ನು ಅನುಭವಿಸಿ ಮತ್ತೆ ನಿಮಗೆ ಏನು ನಿಮ್ಗೆ ಬೇಕಾಗಿರ್ತಕ್ಕಂಥ ಸಾಮಗ್ರಿಗಳು ಇಲ್ಲದೆ ಇರ್ತಕ್ಕಂಥ ಒಂದು ಸಮಯನೂ ಇರುತ್ತೆ. ಆ ಒಂದು ಕಷ್ಟದಲ್ಲಿ ಕೆಲಸ ಮಾಡ್ತಾ ಇರ್ತೀರಿ. ಆ ಒಂದು ದೃಷ್ಟಿನಲ್ಲಿ ಇವತ್ತು ಕಾರ್ಮಿಕ ಇಲಾಖೆ ಏನಿದೆ, ಇದನ್ನೆಲ್ಲ ಮನಗಂಡು ನಿಮ್ಗೆ ಈ ಒಂದು ಟೂಲ್ ಕಿಟ್ ಅನ್ನ ವಿತರಣೆ ಮಾಡುವಂತ ಕಾರ್ಯಕ್ರಮ ಅನ್ಕೊಂಡಿದ್ದಾರೆ. ಆ ಒಂದು ಟೂಲ್ ಕಿಟ್ ವಿತರಣೆ ಮಾಡೋದಕ್ಕೆ ಇವತ್ತಿನ ದಿವಸ ಇಲ್ಲಿ ಉಪಸ್ಥಿತರಿರುವ ಎಲ್ಲರಿಗೂ ವಂದಿಸ್ತಾ.
ಇತರೆ ಕಿಟ್ಗಳನ್ನ ಕೊಡ್ತಕ್ಕಂತ ಒಂದು ಅವಕಾಶ ಕಾರ್ಮಿಕರಿಗೆ ಸಿಗ್ತಾ ಬಂತು. ಸುಮಾರು ತಿಂಗಳುಗಳಿಂದ ಈ ಒಂದು ಕಾರ್ಯಕ್ರಮ ಪೆಂಡಿಂಗ್ ಆಗಿತ್ತು. ಸುಮಾರು 2 ತಿಂಗಳು, 3 ತಿಂಗಳೇ ಆಯ್ತು ಈ ಒಂದು ಟೂಲ್ ಕಿಟ್ ವಿತರಣೆ ಮಾಡುವಂತ ಕಾರ್ಯಕ್ರಮ. ಅದನ್ನ ಸುಮಾರು ದಿನಗಳಿಂದನೂ ಪೆಂಡಿಂಗ್ ಇಟ್ಕೊಂಡು ಇವತ್ತು ನಮ್ಮ ಶಾಸಕರ ಕಡೆಯಿಂದ ವಿತರಣೆ ಆಗ್ತಾ ಇರ್ತಕ್ಕಂಥ ಕಾರ್ಯಕ್ರಮಕ್ಕೆ ಹೃದಯಪೂರ್ವಕವಾಗಿ ನಮ್ಮೆಲ್ಲರ ಪರವಾಗಿ ಸ್ವಾಗತಿಸೋಣ, ಅಭಿನಂದಿಸೋಣ. ಅದೇ ರೀತಿ ಏನಿವತ್ತು ನಮ್ಮ ಶಾಸಕರ ನೇತೃತ್ವದಲ್ಲಿ ಏನ್ ಈ ಒಂದು ಟೂಲ್ ಕಿಟ್ ವಿತರಣೆ ಆಗ್ತಾ ಇದೆ, ಈ ಟೂಲ್ ಕಿಟ್ ಜೊತೆಗೆ ಬರ್ತಕ್ಕಂಥ ದಿನಗಳಲ್ಲಿ ಶ್ರಮಜೀವಿಗಳು, ಕಾರ್ಮಿಕರು ಏನಿದ್ದಾರೆ, ಈ ಕಾರ್ಮಿಕರು ಇವತ್ತು ಎಲ್ಲಾದ್ರೂ ಒಂದು ಮದುವೆ, ಇನ್ನೊಂದು ಸಭೆ ಸಮಾರಂಭಗಳು ಮಾಡಬೇಕು ಅಂತಂದ್ರೆ ಅವ್ರಿಗೆ ಸ್ಥಳಾವಕಾಶ ಇಲ್ಲ. ಸುಮಾರು 10,000 ಜನ ನಮ್ಮ ತಾಲೂಕಿನಲ್ಲಿ ಕಟ್ಟಡ ಕಾರ್ಮಿಕರಿದ್ದಾರೆ. ಕಟ್ಟಡ ಕಾರ್ಮಿಕರು ನೋಂದಾವಣೆ ಆಗಿದ್ದಾರೆ. ಇಂಥ ಒಂದು ಸಂದರ್ಭದಲ್ಲಿ ತಾವು ಆ ಒಂದು ಬಡಜೀವಿಗಳಿಗೆ, ಕೂಲಿ ಕಾರ್ಮಿಕರಿಗೆ ಯಾವುದೇ ಒಂದು ಮದುವೆ, ಇನ್ನೊಂದು ಸಭೆ ಸಮಾರಂಭಗಳು ಮಾಡ್ಕೊಬೇಕು ಅಂತಂದ್ರೆ ಅವ್ರು ದುಡಿತಕ್ಕಂಥ ಜೀವನದಲ್ಲಿ, ದುಡಿತಕ್ಕಂಥ ದುಡಿಮೆಯಲ್ಲಿ ಅವ್ರಿಗೆ ಇವತ್ತು ಸಾಕಾಗ್ತಾ ಇಲ್ಲ. ಹಂಗಾಗಿ ತಮ್ಮ ಒಂದು ಹಸ್ತದಿಂದ ಅವ್ರಿಗೆ ಒಂದು 2 ಎಕರೆ ಜಾಗವನ್ನ ದಯವಿಟ್ಟು ಸಮುದಾಯ ಭವನಕ್ಕೆ ಅವ್ರಿಗೆ ಒಂದು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳಿ ಕೂಡ ಈ ಸಂದರ್ಭದಲ್ಲಿ ತಮ್ಮ ಗಮನಕ್ಕೆ ತರ್ತಾ ಇದ್ದೀನಿ. ಹಂಗಾಗಿ ಅದ್ರ ಜೊತೆಗೆ ಇವತ್ತೇನು ಮಾನ್ಯ ಶಾಸಕರಲ್ಲಿ ಒಂದು ಚಿಕ್ಕದೊಂದು ಮನವಿ, ಎಲ್ಲೋ ಈ ಒಂದು ತಾಲೂಕ್ ಕಚೇರಿ ಮತ್ತೆ ಶಾಸಕರ ಭವನ ಮತ್ತೆ ಎಲ್ಲಾ ಕಚೇರಿಗಳು ಈ ಒಂದು ಆವರಣದಲ್ಲಿರೋದ್ರಿಂದ ಒಂದು ಕಾರ್ಮಿಕ ಇಲಾಖೆ ಎಲ್ಲೋ ಕಣ್ಣು ಕಾಣದೇ ಇರ್ತಕ್ಕಂಥ ಒಂದು ಸಂಧಿಯಲ್ಲಿ ಅಲ್ಲಿ ಕೆಲಸ ಮಾಡ್ಕೊಂಡಿದೆ. ದಯವಿಟ್ಟು ಆ ಕಾರ್ಮಿಕ ಇಲಾಖೆಯನ್ನ ನಮ್ಮ ತಾಲೂಕು ಕಚೇರಿಗಳ ಆವರಣಕ್ಕೆ ತಂದು ಇಲ್ಲಿ ಜನಸಮುದಾಯಕ್ಕೆ ಆ ಕಚೇರಿ ಸಿಗುವಂಗೆ ಅದನ್ನು ಸಹ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ಅದನ್ನು ಅನುಕೂಲ ಮಾಡ್ಕೊಡ್ಬೇಕು ಅಂತ ಹೇಳ್ತಾ ನನ್ನ ಚಿಕ್ಕ ಮಾತುಗಳನ್ನ ಮುಗಿಸ್ತೀನಿ. ಜೈ ಭೀಮ್.
ಕಾರ್ಮಿಕ ಇಲಾಖೆಯಿಂದ ಕಿಟ್ ವಿತರಣಾ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ಸಾಹೇಬ್ ಸರ್ಕಾರ ಏನೇನು ಸವಲತ್ತು ಕೊಡ್ತಾ ಇದೆ, ನಮಗೆ ಆರ್ಥಿಕವಾಗಿ ಇದೆಲ್ಲ ಹಣ ಒದಗಿಸ್ಬೇಕಂದ್ರೆ ಕಷ್ಟ ಅನ್ನೋ ಕಾರಣಕ್ಕೆ ಸರ್ಕಾರ ಇದನ್ನು ಕೊಡ್ತಾ ಇದೆ. ಇದಕ್ಕಿಂತ ಮುಖ್ಯವಾಗಿ ನಿಮ್ಗೇನು ಕಿಟ್ ಕೊಡ್ತಾ ಇದ್ದಾರೆ, ಇದಕ್ಕಿಂತ ಮುಖ್ಯವಾಗಿ ಈ ಒಂದು ನೋಂದಣಿ ಮಾಡಿಕೊಂಡ್ರೆ, ಕಾರ್ಮಿಕ ಇಲಾಖೆಯಲ್ಲಿ ನೋಂದಣಿ ಮಾಡಿಕೊಂಡ್ರೆ ಹಲವಾರು ಸವಲತ್ತುಗಳು ನಿಮ್ಗೆ ಸಿಗುತ್ತೆ. ಇದನ್ನ ದುರುಪಯೋಗ ಆಗ್ದಂಗೆ ಆಗ್ಬೇಕು. ಬೇರೆ ಕೆಲಸ ಮಾಡೋರು ಯಾರೋ, ಸವಲತ್ತು ಪಡ್ಕೊಳ್ಳೋರು ಯಾರೋ ಆಗ್ಬಾರ್ದು. ಯಾಕಂದ್ರೆ ನಿಜವಾಗಿ ದುಡಿತಕ್ಕಂಥವ್ರು ಎಷ್ಟೋ ಜನಕ್ಕೆ ಗೊತ್ತಿಲ್ಲದೆ ನೋಂದಣಿ ಮಾಡ್ಕೊಂಡು ಎದ್ದೋಗಿದ್ದಾರೆ. ಅಂಥವ್ರನ್ನೆಲ್ಲ ಗುರುತಿಸಿ ನೀವೇ ಇಲ್ಲಿ ಯಾರು ಬಂದಿದ್ದೀರಿ, ನಿಮ್ ಜೊತೆಲಿ ಕೆಲಸ ಮಾಡ್ತಕ್ಕಂಥವ್ರು ಯಾರಾದ್ರೂ ನೋಂದಣಿ ಮಾಡ್ಕೊಳ್ತಿದ್ರೆ ಅವ್ರಿಗೂ ಸಹ ಈ ಒಂದು ಸವಲತ್ತು ಇದೆ, ನಮ್ಮ ಇಲಾಖೆಯಲ್ಲಿ ಈ ತರ ಸವಲತ್ತು ಇದೆ ಅಂತ ಹೇಳಿ ತಿಳಿಸ್ಬಿಟ್ಟು ಅವರೆಲ್ಲರೂ ಈ ಸವಲತ್ತು ಪಡೆಯೋ ರೀತಿ ತಾವೆಲ್ಲ ಅವ್ರಿಗೂ ಸಹ ಮಾಹಿತಿನ ಹಂಚ್ಕೋಬೇಕು, ನೀವು ಯಾರು ಇಲ್ಲಿ ಬಂದಿದ್ದೀರಿ ಅಂತ ಹೇಳ್ಬಿಟ್ಟು ಹೇಳ್ತಾ, ಇದ್ರ ಜೊತೆಗೆ ತಾವೇನು ತಾಯಂದ್ರು ಇದ್ದೀರಿ ಮಹಿಳಾ ಒಂದು ಇದರಿಂದ ಈಗ ನೀವೆಲ್ಲರೂ DCC ಬ್ಯಾಂಕಿಂದ ಹಲವಾರು ಜನ ಸಾಲ ತಗೊಂಡಿದ್ದೀರಿ. ಕೆಲವರು ಕಟ್ಟಿ ಮತ್ತೆ ಲೋನ್ ಬರ್ದೇ ಆಗಿದೆ, ಇನ್ ಕೆಲವರು ಕಟ್ಟದೇನೆ ಇದ್ದೋಗಿದ್ದೀರಿ. ನಿಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಳ್ತಕ್ಕಂಥದ್ದು ಏನಂತಂದ್ರೆ, ಏನ್ ಚುನಾವಣೆ ಸಂದರ್ಭದಲ್ಲಿ ಸಾಲ ಮನ್ನಾ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಒಂದು ಅಪಪ್ರಚಾರ ಆಯ್ತು. ಆ ಒಂದು ಕಾರಣದಿಂದ ತಾವೆಲ್ಲ ಇದ್ದೋಗಿದ್ದೀರಿ. ಈಗ ಯಾರ್ಯಾರು ಇದ್ದಿದ್ದೀರಿ ದಯವಿಟ್ಟು ಆ ಸಾಲವನ್ನೆಲ್ಲ ಮರುಪಾವತಿ ಮಾಡಿಸಿ. ನೀವು ನಿಮ್ಗೆ ಗೊತ್ತಿದೆ ಇವತ್ತು ಬೇರೆ ಬೇರೆ ಕಡೆ ಸಾಲ ತಗೊಂಡ್ರೆ ಎಷ್ಟು ಪರ್ಸೆಂಟ್ ನೀವು ಬಡ್ಡಿ ಕಟ್ತಾ ಇದ್ದೀರಿ ಅನ್ನೋದು ಅಂತಕ್ಕಂಥ ವಿಷಯ ನಿಮ್ಮೆಲ್ಲರಿಗೂ ಗೊತ್ತಿದೆ. ಇದು ಶೂನ್ಯ ಬಡ್ಡಿನಲ್ಲಿ DCC ಬ್ಯಾಂಕಿಂದ ಸಾಲ ಸಿಗ್ತಾ ಇದೆ ನಿಮ್ಗೆ. ಅದರಿಂದ ಅಂತ ಒಂದು ಸಂಸ್ಥೆನ ಉಳಿಸ್ಬೇಕು. ಇವತ್ತು ರೈತರು ಮತ್ತು ಬಡವರ್ಗದವರು, ಕಾರ್ಮಿಕರದ್ದು ಕೈ ಹಿಡಿತಾ ಇರ್ತಕ್ಕಂಥ ಬ್ಯಾಂಕ್ ಯಾವ್ದಂತಂದ್ರೆ DCC bank. ಅದು ಉಳಿಬೇಕಂತಂದ್ರೆ ನಿಮ್ ಕೈಯಲ್ಲಿದೆ. ಇವತ್ತು ಯಾರ್ಯಾರು ನೀವೇನು ಸಾಲ ಇದೆ ಹತ್ರದಲ್ಲಿ ಅಲ್ಲಿ ಸಹ ಒಂದು ಅಧ್ಯಕ್ಷ ಚುನಾವಣೆ ಆಗಿ ಆಡಳಿತ ಮಂಡಳಿ ಅಲ್ಲಿ ಕೂತ್ಕೊಳ್ಳುತ್ತೆ. ನೀವು ಯಾರ್ಯಾರು ಸಾಲ ಕಟ್ಟಿದ್ರು ಎಲ್ರಿಗೂ ಸಾಲ ಸಿಗುವಂತ ವ್ಯವಸ್ಥೆ ಮಾಡೋದಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ದಯವಿಟ್ಟು ಆ ಒಂದು ನಿಮ್ಮ ಒಂದು ಸಂಸ್ಥೆನ ಇವತ್ತೆಲ್ಲರೂ ಮೈಕ್ರೋ ಫೈನಾನ್ಸ್ ಹೋಗ್ತಾ ಇದ್ದಾರೆ. ಇವತ್ತೇನು DCC bank ತೆಗಿತಾ ಇತ್ತು, ಎಲ್ಲರೂ ಮೈಕ್ರೋ ಫೈನಾನ್ಸ್ ಹೋಗಿ ಬಡ್ಡಿ ಮೀಟರ್ ಬಡ್ಡಿನ ಸಿಕ್ಕಾಕೊಡ್ತಾ ಇದ್ದಾರೆ. ದಯವಿಟ್ಟು ಆ ಒಂದು ಇದನ್ನ ತಾವೆಲ್ಲರೂ ಇಲ್ಲೇನ್ ಬಂದಿದ್ದೀರಿ ಅಕ್ಕ ತಂಗಿರು, ತಾವೆಲ್ಲರೂ ಅದನ್ನ ತಗೋಬೇಕು ಎಲ್ಲ ಗಮನಕ್ಕೆ ಅಂತ ಹೇಳ್ಬಿಟ್ಟು ತಮ್ಮಲ್ಲಿ ಮನವಿ ಮಾಡ್ತಾ, ಏನ್ ಈ ಕಿಟ್ ಕೊಡ್ತಾ ಇದ್ದಾರೆ ಇದನ್ನ ಸದ್ವಿನಿಯೋಗ ಪಡಿಸ್ಕೊಂಡು ನಿಮ್ಮ ಆರ್ಥಿಕ ಮಟ್ಟವನ್ನ ಹೆಚ್ಚಿಸ್ಕೋಬೇಕಂತ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ, ಅದ್ರ ಜೊತೆಗೆ ಏನ್ ಇವತ್ತು ನಮ್ಮ ಶಾಸಕರು ಹೆಚ್ಚಿನ ಹೋರಾಟ ಮಾಡಿ ನಮ್ಮ ತಾಲೂಕು ಅಭಿವೃದ್ಧಿಗೆ ಏನ್ ಮಾಡ್ತಾ ಇದ್ದಾರೆ, ಇನ್ನ ಹೆಚ್ಚಿನ ರೀತಿಯಲ್ಲಿ ಈಗೇನ್ ತರ್ತಾ ಇದ್ದಾರೆ ಅದಕ್ಕಿಂತ ಹೆಚ್ಚಿನ ಒಂದು ರೀತಿಯಲ್ಲಿ ತಾಲೂಕು ಅಭಿವೃದ್ಧಿಗೆ ಅವ್ರು ಮಾಡ್ಲಿ, ಅವ್ರ ಜೊತೆ ನಾವೆಲ್ಲ ಇರೋಣ ಅಂತ ಹೇಳ್ಬಿಟ್ಟು ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಇಲಾಖೆಯಿಂದ ಏನು ಟೂಲ್ ಕಿಟ್ ವಿತರಣಾ ಕಾರ್ಯಕ್ರಮದಲ್ಲಿ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ನಿಮ್ಮ ನೆಚ್ಚಿನ ನಾಯಕರು, ಶಾಸಕರು ಆಗಿರ್ತಕ್ಕಂಥ ಸಮೃದ್ಧಿ ಮಂಜಣ್ಣ ಅವರೆಲ್ಲ, ಕಟ್ಟಡ ಕಾರ್ಮಿಕರೇ, ಬಂಧುಗಳೇ ಮತ್ತು ಪತ್ರಿಕಾ ಮಾಧ್ಯಮದವರು, ಇವತ್ತು ಈ ಕಾರ್ಯಕ್ರಮ ಒಂದು ಒಳ್ಳೆ ಕಾರ್ಯಕ್ರಮ. ಎಷ್ಟೋ ಜನ ಕೆಲಸ ಕಲ್ತು ಅವ್ರು ಏನು ಈ ಕಿಟ್ಟು ಟೂಲ್ ಕಿಟ್ಟು ಇಲ್ಲದೆ ಕೆಲ್ಸಕ್ಕೆ ಹೋಗ್ದಿರೋ, ಇನ್ನ ಕೂಲಿ ಕೆಲಸ ಮೇಸ್ತ್ರಿ ಆಗಿದ್ರು ಕೂಡ ಅವ್ರಿಗೆ ಮೇಸ್ತ್ರಿ ಆಗಕ್ಕಿದ್ದ ಇದಿಲ್ದಿರ ಏನ್ ಕೂಲಿ ಮಾಡ್ಕೊಂಡಿದಾರೋ ಅಂತವ್ರಿಗೆಲ್ಲ ಒಂದು ಸರ್ಕಾರ ಇವತ್ತು ಸವಲತ್ತು ಮಾಡ್ತಾ ಇದೆ. ಇದನ್ನ ಎಲ್ಲಾ ನಮ್ಮ ಕಟ್ಟಡ ಕಾರ್ಮಿಕರು ಕೂಡ ಸದುಪಯೋಗ ಪಡಿಸ್ಕೋಬೇಕು. ಇದನ್ನ ಎತ್ಕೊಂಡು ಹೋಗೋದು, ಇನ್ನೊಬ್ರಿಗೆ ಮಾರ್ಬಿಡೋದು, ಇಂಥವೆಲ್ಲ ನಡೀತಾ ಇದ್ದಾವೆ. ಅಂತ ಒಂದು ಇದಾಗಬಾರ್ದು. ಇದು ಏನ್ ಬಂದಿದೆಯೋ ಅವ್ರಿಗೆ ಅದನ್ನ ಎತ್ಕೊಂಡೋಗಿ ಇದ್ರಲ್ಲಿ ಕಷ್ಟ ಬಿಟ್ಟು ನಮ್ಮ ಬಡವರ್ಗದವ್ರು ನಾವೆಲ್ಲ ಆ ಮನೆಯಿಂದ ಎಲ್ಲ ಟೋಟಲ್ ನಮ್ಮ ಫ್ಯಾಮಿಲಿನೇ ನಿಮ್ ಇದರಿಂದ ಬದುಕುವಂತ ಒಂದು ಪರಿಸ್ಥಿತಿ ಇದ್ದಾಗ ಇದನ್ನ ದೇವ್ರ ರೂಪದಲ್ಲಿ ನೋಡಿ ಇದನ್ನ ಸದುಪಯೋಗ ಮಾಡ್ಕೋಬೇಕು. ನಮ್ಮ ಇವತ್ತೇನು ಮಂಜಣ್ಣನವರು ಇನ್ನ ಮುಂದಿನ ದಿನಗಳಲ್ಲಿ ನಮ್ಮ ವಿಜಯ್ ಕುಮಾರ್ ಅವರು ಹೇಳ್ದಂಗೆ ಸರ್ಕಾರದ ನಮ್ಮ ಕಚೇರಿಗಳ ಹತ್ರನೇ ನಿಮ್ಮ ಒಂದು ಕಾರ್ಮಿಕ ಇಲಾಖೆಯನ್ನು ನಮ್ಮ ಸಾಹೇಬರು ಅನುಕೂಲ ಮಾಡ್ಕೊಡ್ತಾರೆ. ಮತ್ತೆ ಏನು ಇನ್ನ ಮುಂದಿನ ದಿನಗಳಲ್ಲಿ ನಿಮ್ಗೆ ಬೇರೆ ಯಾವುದೇ ರೀತಿಯ ಅನುಕೂಲ ಆಗ್ಬೇಕು ಅಂದಿದ್ರು ಕೂಡ ನಮ್ಮ ಸಮೃದ್ಧಿ ಮಂಜಣ್ಣವರು ಯಾವತ್ತೂ ನಮ್ಗೆ ಶ್ರಮಿಸ್ತಾರೆ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ ನನಗೆ ಮಾತಾಡಲು ಅವಕಾಶ ಕೊಟ್ಟಂತ ತಮ್ಮೆಲ್ರಿಗೂ ಒಂದು ಮಾತನ್ನು.